ಈ ಮಹಾಜ್ಞಾನಿಯ ಹೆಸರನ್ನ ಯಾರು ತಾನೇ ಕೇಳಿಲ್ಲ ಹೇಳಿ? ಶ್ರೀಕೃಷ್ಣನ ಪರಮಭಕ್ತನಾದ ವಿದುರನ ಜೀವನ ಪ್ರತಿಯೊಬ್ಬರಿಗೂ ಕೂಡ ಆದರ್ಶಮಯ. ಸರ್ವವಿದ್ಯಾ ಪಾರಂಗತನಾಗಿ, ಕುರುಕುಲ ಸಿಂಹಾಸನಕ್ಕೆ ನಿಷ್ಠನಾಗಿ, ಭೀಷ್ಮರ ಪ್ರೀತಿಯ ತಮ್ಮನಾಗಿ, ಕುರುಡಾಗಿದ್ದ ಧೃತರಾಷ್ಟ್ರನಿಗೆ ಕಣ್ಣಾಗಿ, ದುರ್ಯೋಧನನ ದುರಹಂಕಾರವನ್ನ ಖಂಡಿಸುವಂತಹ ವ್ಯಕ್ತಿಯಾಗಿ, ಎಂತಹದ್ದೇ ಸನ್ನಿವೇಶ ಬಂದರೂ ಧರ್ಮವನ್ನ ಬಿಡದ ವ್ಯಕ್ತಿಯಾಗಿ ವಿದುರ ನಮಗೆ ಕಾಣಿಸಿಕೊಳ್ತಾರೆ. ವಿದುರನಷ್ಟೇ ವಿದುರ ಹೇಳಿರುವಂತಹ ವಿದುರ ನೀತಿಯೂ ಕೂಡ ಸಾಕಷ್ಟು ಪ್ರಸಿದ್ಧಿಯನ್ನ ಹೊಂದಿದೆ. ಇಂತಹ ವಿದುರನ ಬಗ್ಗೆ ನಾವೆಲ್ಲರೂ ತಿಳಿದುಕೊಳ್ಳಲೇಬೇಕಲ್ವಾ? ಬನ್ನಿ, ವಿದುರನ ಕುರಿತಾದ ಕುತೂಹಲಕಾರಿಯಾದ ಮಾಹಿತಿಯನ್ನ ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಗೆಳೆಯರೇ, ಮಹಾಭಾರತ ಕಥನದಲ್ಲಿ ಹಲವಾರು ತಿರುವುಗಳು ಬರುತ್ತೆ. ಅದರಲ್ಲಿ ಶಂತನು ಮಹಾರಾಜನು ಸತ್ಯವತಿಯನ್ನ ಬಯಸುವುದು ಕೂಡ ಒಂದು. ಶಂತನುವಿನ ಆಸೆಯನ್ನ ಪೂರೈಸಲು ಆತನ ಮೊದಲ ಮಗನಾದ ದೇವವ್ರತ ಕೈಗೊಂಡಂತಹ ನಿರ್ಧಾರ ಮಾತ್ರ ಅತ್ಯಂತ ಕಠಿಣವಾದದ್ದು. ಸಿಂಹಾಸನವನ್ನ ಎಂದಿಗೂ ಏರದೆ, ಜೀವನ ಪರ್ಯಂತ ಮದುವೆಯಾಗದೆ ಬ್ರಹ್ಮಚಾರಿಯಾಗಿ ಉಳಿದುಕೊಳ್ಳುವಂತಹ ಭೀಷಣ ಪ್ರತಿಜ್ಞೆಯನ್ನ ಮಾಡಿದ್ದಕ್ಕಾಗಿಯೇ ದೇವವ್ರತನಿಗೆ ಭೀಷ್ಮರೆಂಬ ಹೆಸರು ಬಂದಿದ್ದು. ಶಂತನು ಮತ್ತು ಸತ್ಯವತಿಗೆ ವಿಚಿತ್ರ ವೀರ್ಯ ಹಾಗೂ ಚಿತ್ರಾಂಗದರೆಂಬ ಮಕ್ಕಳು ಹುಟ್ಟುತ್ತಾರೆ. ಮುಂದೆ ಶಂತನು ಮರಣವನ್ನ ಹೊಂದಿದ ಮೇಲೆ ಚಿತ್ರಾಂಗದನಿಗೆ ಪಟ್ಟ ಕಟ್ಟಲಾಗತ್ತೆ. ಆದರೆ ಆತ ಚಿತ್ರಾಂಗದ ಎಂಬ ಹೆಸರಿನ ಗಂಧರ್ವನೊಡನೆ ಯುದ್ಧವನ್ನ ಮಾಡಿ ಪ್ರಾಣವನ್ನ ಬಿಡ್ತಾನೆ. ಮುಂದೆ ವಿಚಿತ್ರ ವೀರ್ಯನಿಗೆ ಅಂಬಿಕೆ ಅಂಬಾಲಿಕೆಯ ಜೊತೆ ಮದುವೆ ಮಾಡಿಸ್ತಾರೆ. ಆದರೆ ವಿಚಿತ್ರ ವೀರ್ಯ ಕ್ಷಯರೋಗಕ್ಕೆ ತುತ್ತಾಗಿ ಪ್ರಾಣವನ್ನ ಬಿಡ್ತಾನೆ. ಕುರುಸಿಂಹಾಸನ ಬರಿದಾಗತ್ತೆ. ಆಗ ಸತ್ಯವತಿ ಮತ್ತು ಭೀಷ್ಮರು ನಿಯೋಗ ಪದ್ಧತಿಯ ಮೂಲಕ ಅಂಬಿಕೆ ಅಂಬಾಲಿಕೆಯರಿಗೆ ಮಗುವನ್ನ ಪಡೆದುಕೊಳ್ಳುವಂತೆ ಸಲಹೆಯನ್ನ ನೀಡ್ತಾರೆ. ಸತ್ಯವತಿ ತನ್ನ ಮಗನಾದ ವೇದವ್ಯಾಸರನ್ನೇ ತನ್ನ ಸೊಸೆಯಂದಿರಿಗೆ ಮಕ್ಕಳನ್ನ ಕರುಣಿಸುವಂತೆ ಕೇಳಿಕೊಳ್ತಾಳೆ. ಅಂಬಿಕೆ ವ್ಯಾಸರ ರೂಪವನ್ನ ನೋಡಿ ಕಣ್ಣನ್ನ ಮುಚ್ಚಿಕೊಂಡ್ರೆ ಅಂಬಾಲಿಕೆ ಬಿಳಿಚಿಕೊಳ್ತಾಳೆ. ಎರಡು ಮಕ್ಕಳು ಆರೋಗ್ಯಪೂರ್ಣರಾಗಿ ಹುಟ್ಟುವುದಿಲ್ಲ ಎಂಬ ವಿಷಯವನ್ನ ತಿಳಿದು ಸತ್ಯವತಿ ಇನ್ನೊಮ್ಮೆ ಅಂಬಾಲಿಕೆಯ ಬಳಿ ವ್ಯಾಸರನ್ನ ಪ್ರಾರ್ಥನೆ ಮಾಡುವಂತೆ ಕೇಳಿಕೊಳ್ತಾಳೆ. ಆದರೆ ವ್ಯಾಸರ ರೂಪವನ್ನ ನೋಡಿ ಹೆದರಿದಂತಹ ಅಂಬಿಕೆ ತನ್ನ ದಾಸಿಯನ್ನ ವ್ಯಾಸರ ಬಳಿ ಕಳಿಸ್ತಾಳೆ. ಆ ದಾಸಿ ಅತ್ಯಂತ ನಿಷ್ಠೆಯಿಂದ ಭಕ್ತಿಯಿಂದ ವ್ಯಾಸರನ್ನ ಪೂಜೆ ಮಾಡ್ತಾಳೆ. ಅವಳ ಭಕ್ತಿಗೆ ಮೆಚ್ಚಿ ವ್ಯಾಸರು ನೀತಿವಂತ, ಗುಣವಂತ, ಧರ್ಮವಂತ ಮಗು ನಿನಗೆ ಜನಿಸಲಿ ಎಂದು ಹರಸುತ್ತಾರೆ. ದಾಸಿಯ ಗರ್ಭದಲ್ಲಿ ಜನಿಸಿದ ಆ ಮಗುವೇ ವಿದುರ.
ವಿದುರ ಸಾಮಾನ್ಯನಲ್ಲ, ಆತ ನೀತಿವಂತ, ಧರ್ಮವಂತ, ಸಕಲ ಗುಣ ಸಂಪನ್ನನಾಗಿದ್ದ. ಇಂತಹ ವಿದುರ ಲೋಕದಲ್ಲಿ ದಾಸಿಪುತ್ರ ಎಂದು ಪದೇ ಪದೇ ಅವಮಾನಕ್ಕೆ ಒಳಗಾಗಬೇಕಾಗತ್ತೆ. ಈ ರೀತಿ ಮಹಾಜ್ಞಾನಿಯಾಗಿದ್ದಂತಹ ವಿದುರ ದಾಸಿಪುತ್ರನಾಗಿ ಹುಟ್ಟಿ ಸಾಕಷ್ಟು ನಿಂದನೆಗಳನ್ನು ಅನುಭವಿಸೋದ್ರ ಹಿಂದೆಯೂ ಒಂದು ಶಾಪದ ಕಥೆ ಇದೆ. ತಾನು ಮಾಡಿದ ತಪ್ಪಿಗಾಗಿ ಸಾಕ್ಷಾತ್ ಯಮಧರ್ಮರಾಜನೇ ವಿದುರನಾಗಿ ಹುಟ್ಟಿದ ಕಥೆ ಇದು. ಹಿಂದೆ ಮಾಂಡವ್ಯ ಎಂಬ ಮುನಿ ಇದ್ದ. ಆತ ಮೌನವ್ರತವನ್ನ ಮಾಡ್ತಾ ತಪಸ್ಸನ್ನ ಆಚರಿಸ್ತಾ ಇದ್ದ. ಒಮ್ಮೆ ರಾಜನ ಆಸ್ಥಾನದಲ್ಲಿ ವಸ್ತುಗಳನ್ನ ಕದ್ದಂತಹ ಕಳ್ಳರು ಅದನ್ನ ಮಾಂಡವ್ಯನ ಕುಟೀರದಲ್ಲಿ ಬಚ್ಚಿಟ್ಟು ಬಿಡ್ತಾರೆ. ಭಟರು ಬಂದು ಕಳ್ಳರಲ್ಲಿ ಎಂದು ಮಾಂಡವ್ಯರನ್ನ ಪ್ರಶ್ನೆ ಮಾಡಿದಾಗ ಅವರು ಉತ್ತರವನ್ನ ನೀಡೋದೇ ಇಲ್ಲ. ಈತನೇ ಕಳ್ಳನಾಗಿರಬೇಕು ಅಂತ ಭಾವಿಸಿ ರಾಜನ ಬಳಿ ಮಾಂಡವ್ಯರನ್ನ ಕರೆದೊಯ್ತಾರೆ. ಅಲ್ಲಿ ಮಾಂಡವ್ಯರನ್ನ ಶೂಲಕ್ಕೆ ಏರಿಸಲಾಗತ್ತೆ. ಆದರೆ ಅವರಿಗೆ ಏನೂ ಆಗೋದೇ ಇಲ್ಲ. ನಂತರ ರಾಜ ಮಾಂಡವ್ಯರನ್ನ ಬಿಡುಗಡೆ ಮಾಡ್ತಾನೆ. ಆದರೆ ಮಾಂಡವ್ಯರ ಬೆನ್ನಿನಲ್ಲಿ ಶೂಲದ ತುದಿ ಉಳಿದುಕೊಂಡು ಬಿಡತ್ತೆ. ಅಂದಿನಿಂದ ಅವರು ಅಣಿಮಾಂಡವ್ಯ ಅಂತ ಕರೆಸಿಕೊಳ್ತಾರೆ. ಅಣಿಮಾಂಡವ್ಯರು ದೇಹತ್ಯಾಗ ಮಾಡಿದ ನಂತರ ಅವರನ್ನ ಸ್ವರ್ಗಕ್ಕೆ ಕರೆದೊಯ್ಯದೆ ಯಮಧರ್ಮನ ಬಳಿಗೆ ಕರೆದುಕೊಂಡು ಹೋಗಲಾಗತ್ತೆ. ಯಾವ ತಪ್ಪು ಮಾಡದೆ ಯಮಲೋಕಕ್ಕೆ ಹೋದಂತಹ ಅಣಿಮಾಂಡವ್ಯರು ಯಮಧರ್ಮನನ್ನ ಪ್ರಶ್ನೆ ಮಾಡ್ತಾರೆ. ಆಗ ಯಮಧರ್ಮ, ನೀವು ಹಿಂದಿನ ಜನ್ಮದಲ್ಲಿ ಬಾಲ್ಯದಲ್ಲಿದ್ದಾಗ ಚಿಟ್ಟೆಯನ್ನ ಹಿಡಿದು ಹಿಂಸೆ ನೀಡಿದ್ರಿ, ಹೀಗಾಗಿ ನಿಮಗೆ ನರಕ ದರ್ಶನವಾಯಿತು ಅಂತ ಹೇಳ್ತಾರೆ. ಆದರೆ ಇದರಿಂದ ಕೋಪಗೊಂಡಂತಹ ಅಣಿಮಾಂಡವ್ಯರು ಚಿಕ್ಕ ವಯಸ್ಸಿನಲ್ಲಿ ಮಕ್ಕಳು ಏನ್ ಮಾಡ್ತಾರೆ ಅಂತ ಅವರಿಗೆ ತಿಳಿದಿರೋದಿಲ್ಲ. ಅಷ್ಟು ಸಣ್ಣ ತಪ್ಪಿಗೆ ನನಗೆ ಸಾಕಷ್ಟು ಹಿಂಸೆ ನೀಡಿದೆ. ನ್ಯಾಯದೇವತೆಯಾದ ನೀನು ತಪ್ಪು ತೀರ್ಪನ್ನ ನೀಡಿದ್ದೀಯ. ನೀನು ಕೂಡ ಭೂಲೋಕದಲ್ಲಿ ದಾಸಿಯ ಮಗನಾಗಿ ಹುಟ್ಟಿ ಶಿಕ್ಷೆಯನ್ನ ಅನುಭವಿಸು ಅಂತ ಶಾಪವನ್ನ ನೀಡ್ತಾರೆ. ಆ ಶಾಪದ ಫಲವಾಗಿ ಸಾಕ್ಷಾತ್ ಯಮಧರ್ಮರಾಜನೇ ದಾಸಿಯ ಹೊಟ್ಟೆಯಲ್ಲಿ ವಿದುರನಾಗಿ ಹುಟ್ಟಿ ಬರುವ ಹಾಗಾಗತ್ತೆ. ಮುಂದೆ ವಿದುರ ಸಕಲ ಶಾಸ್ತ್ರಗಳನ್ನ ಓದಿ ವಿದ್ಯಾಪಾರಂಗತರಾಗಿ ಧೃತರಾಷ್ಟ್ರನ ಮಂತ್ರಿಯಾಗಿ ಕೆಲಸವನ್ನ ಮಾಡ್ತಾರೆ. ಪಾಂಡವರು ಮತ್ತು ಕೌರವರ ಮಧ್ಯ ಉತ್ತಮವಾದ ಸಂಬಂಧವನ್ನ ಏರ್ಪಡಿಸಲು ಸಾಕಷ್ಟು ಪ್ರಯತ್ನಗಳನ್ನ ಮಾಡ್ತಾರೆ. ತಪ್ಪು ಮಾಡಿದಾಗಲೆಲ್ಲ ಧೃತರಾಷ್ಟ್ರನಿಗೆ ಬುದ್ಧಿಯನ್ನ ಹೇಳ್ತಾರೆ. ಆದರೆ ವಿದುರನ ಯಾವ ಮಾತನ್ನು ಧೃತರಾಷ್ಟ್ರ ಹಾಗೂ ಅವನ ಮಕ್ಕಳು ಕೇಳೋದೇ ಇಲ್ಲ. ದ್ರೌಪದಿಯ ವಸ್ತ್ರಾಪಹರಣವನ್ನ ತೀವ್ರವಾಗಿ ಖಂಡಿಸಿದಂತಹ ವ್ಯಕ್ತಿ ವಿದುರ. ಜೂಜಿನ ಪಗಡೆಯಾಟ ಒಳ್ಳೆಯದಲ್ಲ ಎಂದು ಸಾರಿ ಸಾರಿ ಹೇಳಿದ್ದು ಕೂಡ ಇದೇ ವಿದುರ. ಆದರೆ ಅವರ ಯಾವ ಮಾತಿಗೂ ಬೆಲೆ ಸಿಗೋದೇ ಇಲ್ಲ. ಮುಂದೆ ಮಹಾಭಾರತ ಯುದ್ಧವನ್ನ ತಪ್ಪಿಸಲು ಶತಪ್ರಯತ್ನವನ್ನ ಮಾಡ್ತಾರೆ. ಆದರೆ ದುರ್ಯೋಧನನ ಹಠದ ಮುಂದೆ ವಿದುರನ ನೀತಿ ಮಾತು ಮಂಕಾಗಿ ಬಿಡತ್ತೆ. ದಾಸಿಪುತ್ರನೆಂಬ ಹೀಯಾಳಿಕೆಗೆ ಮನ ನಲಗತ್ತೆ. ಸದಾ ಧರ್ಮದ ಕುರಿತಾಗಿಯೇ ಯೋಚಿಸುವಂತಹ ವಿದುರನಿಗೆ ಬದುಕಿನುದ್ದಕ್ಕೂ ದೊರೆತಿದ್ದು ಮಾತ್ರ ಹೀಯಾಳಿಕೆ ಹಾಗೂ ಅವಮಾನಗಳು. ವಿದುರ ಅದೆಷ್ಟೇ ಅವಮಾನಗಳನ್ನು ಎದುರಿಸಿದ್ರೂ ತನ್ನ ನೀತಿಯನ್ನ ಬಿಡಲಿಲ್ಲ. ಹೀಗಾಗಿಯೇ ಶ್ರೀಕೃಷ್ಣ ಪರಮಾತ್ಮ ವಿದುರನ ಮನೆಗೆ ಹೋಗಿ ಆತನ ಆತಿಥ್ಯವನ್ನ ಸ್ವೀಕರಿಸಿದ.
ವಿದುರನನ್ನ ಹರಸಿದ. ಅವನ ನಿಷ್ಕಲ್ಮಶವಾದ ಭಕ್ತಿಗೆ ಕೃಷ್ಣ ಒಲಿದು ಅಳುತ್ತಿದ್ದ ವಿದುರನನ್ನ ತನ್ನ ಕರುಣೆಯ ಕೈಗಳಿಂದ ಹರಸಿದ. ಸಾಕ್ಷಾತ್ ಕೃಷ್ಣನ ಕಾರುಣ್ಯ ದೊರೆತ ಮೇಲೆ ವಿದುರನಂತೂ ಬಹು ಆನಂದಗೊಂಡ. ಮಹಾಭಾರತ ಯುದ್ಧದಲ್ಲಿ ಭಾಗವಹಿಸದೆ ತಟಸ್ಥನಾದ. ಬಹುಶಃ ವಿದುರನೇನಾದರೂ ಯುದ್ಧಕ್ಕೆ ನಿಂತಿದ್ರೆ ಮಹಾಭಾರತದ ದಿಕ್ಕೇ ಬದಲಾಗಿ ಬಿಡ್ತಿತ್ತು. ಯಾಕಂದ್ರೆ ನೀತಿವಂತನಾಗಿದ್ದ ವಿದುರ ಯುದ್ಧ ನೈಪುಣ್ಯವನ್ನ ಹೊಂದಿದ್ದ. ಆತನ ಬಳಿ ಮಹಾವಿಷ್ಣು ನೀಡಿದಂತಹ ಬಿಲ್ಲೊಂದಿತ್ತು. ಆ ಬಿಲ್ಲಿನ ಜೊತೆ ಯುದ್ಧವನ್ನ ಮಾಡಲು ಬಂದವರೆಲ್ಲ ಸೋತು ಹೋಗ್ತಿದ್ರು. ಆದರೆ ದುರ್ಯೋಧನನ ತುಚ್ಛ ಮಾತುಗಳಿಗೆ ಮನನೊಂದಂತಹ ವಿದುರ ಬಿಲ್ಲನ್ನ ಮುರಿದು ಹಾಕಿದ್ದ. ಅಲ್ಲದೆ ಸದಾ ಧರ್ಮದ ಪರವಾಗಿದ್ದ ಆತ ಯುದ್ಧದಲ್ಲಿಯೂ ಭಾಗವಹಿಸಲಿಲ್ಲ. ಮುಂದೆ ಮಹಾಭಾರತ ಯುದ್ಧ ಮುಗಿದು ಧರ್ಮರಾಜ ಪಟ್ಟವನ್ನೇರಿ ರಾಜ್ಯಭಾರ ಮಾಡುವ ಸಮಯದಲ್ಲಿ ವಿದುರ ಧರ್ಮರಾಜನಿಗೆ ರಾಜನೀತಿಯನ್ನ ಬೋಧಿಸ್ತಾನೆ. ನಮ್ಮ ಬಗ್ಗೆ ನಾವೇ ಹೆಮ್ಮೆ ಪಡುವುದರಿಂದ ಯಾವುದೇ ಪ್ರಯೋಜನವಿಲ್ಲ. ಬದಲಾಗಿ ನಮ್ಮ ಬಗ್ಗೆ ಇನ್ನೊಬ್ಬರು ಹೆಮ್ಮೆ ಪಡುವಂತಹ ಕೆಲಸಗಳನ್ನು ಮಾಡಬೇಕು. ಇದು ವಿದುರ ತನ್ನ ನೀತಿಯಲ್ಲಿ ಹೇಳಿರುವಂತಹ ಒಂದು ಅರ್ಥಪೂರ್ಣ ಸಾಲಾಗಿದೆ. ಶ್ರೇಷ್ಠ ಜ್ಞಾನಿಯಾಗಿದ್ದ ವಿದುರ ಮುಂದೆ ಅರಣ್ಯಕ್ಕೆ ಹೋಗಿ ತಪಸ್ಸನ್ನ ಆಚರಿಸ್ತಾ ತನ್ನ ದೇಹತ್ಯಾಗವನ್ನ ಮಾಡ್ತಾನೆ. ಸಾಕ್ಷಾತ್ ಯಮಧರ್ಮನೇ ವಿದುರನಾಗಿ ಹುಟ್ಟಿದ್ರಿಂದ ವಿದುರನ ಆತ್ಮ ಯಮನ ಅಂಶದಿಂದ ಹುಟ್ಟಿದ ಧರ್ಮರಾಜನಲ್ಲಿ ಸೇರಿ ಲೀನವಾಗತ್ತೆ. ಬದುಕಿನುದ್ದಕ್ಕೂ ಧರ್ಮ, ನೀತಿ, ಸತ್ಯದಿಂದ ಬಾಳಿದಂತಹ ವಿದುರ ಮನುಕುಲಕ್ಕೆ ಮಾದರಿ. ವಿದುರ ಹೇಳಿದಂತಹ ನೀತಿ ಮಾತುಗಳನ್ನು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡ್ರೆ ಸಾಕು, ನಮ್ಮ ಬದುಕು ಅತ್ಯಂತ ಸುಂದರವಾಗೋದ್ರಲ್ಲಿ ಯಾವ ಸಂಶಯವೂ ಇಲ್ಲ. ಗೆಳೆಯರೆ, ಪ್ರತಿಯೊಬ್ಬ ವ್ಯಕ್ತಿಯು ಆತ ಮಾಡಿದಂತಹ ಕರ್ಮಕ್ಕೆ ತಕ್ಕ ಪ್ರತಿಫಲವನ್ನು ಅನುಭವಿಸಿಯೇ ಅನುಭವಿಸ್ತಾನೆ ಅನ್ನೋದಕ್ಕೆ ಮಹಾಭಾರತದ ಕಥೆಯೇ ಜೀವಂತವಾದಂತಹ ಉದಾಹರಣೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಪಾತ್ರ ಪರಿಚಯದೊಂದಿಗೆ ನಿಮ್ಮ ಮುಂದೆ ಬರ್ತೇವೆ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.